ಎಷ್ಟು ಸಂಸಾರ ಐತಿಲ್ಲಿ? ದೊಡ್ಡ ಗಂಡಸರು ಯಾರು?
ಮೇಸ್ತ್ರಿ ಎಲ್ಲಿದ್ದಾರೆ ಬಾಪ ಇಲ್ಲಿ.
ಹಂಗೆ ಮಾತಾಡಿ ಬಿಡಲ್ಲ, ಹಂಗೆ ಮಾತಾಡ. ಏ, ಇವ್ರ ಎಲೆಕ್ಷನ್ ಅಲ್ಲಿ ಬಂದಿದ್ದಲ್ಲ, ಇಲ್ಲಿ ಬರ್ತಾ ಇದೆಯಲ್ಲ, ಆ ಮಠದ ಪಕ್ಕದವ್ರು, ಕಾಗಿನೆಲೆ ಮಠದ ಪಕ್ಕದವರೆಲ್ಲ, ಸುರ್ಪುರ್ ತಾಲೂಕು ಪಂಚಾಯತ್ ನಾಯಕರು ಬಂದಿದ್ದಂತೆ. ಹುಡುಗ ಅಷ್ಟೇ ಬಂದು ಹೋದಂತೆ. ನಾಯಕ ವೇಣುಗೋಪಾಲ ಎಲ್ಲ ಇಲ್ಲೆಲ್ಲ ನಮ್ಮ ಸುರೇಶ್ ಅವರೆಲ್ಲ ಮಾಡ್ತಾ ಇದ್ದಾರೆ. ನಿಮ್ಮ ಗಮನಕ್ಕೆ ಇರ್ಲಿ ಅಂತ ಮಾತಾಡ್ತೀನಿ. ಅಲ್ಲೊಬ್ಬರ ಕೈಲಿ ಕೊಡ್ತೀನಿ, ಜನ ಧೈರ್ಯ ಹೇಳಿ ಅವ್ರಿಗೆ, ನಾವು ಇದ್ದೀವಿ ಅಂತ.
ಸರ್, ನಮಸ್ಕಾರ. ಸಾನ್ಪುರ ಸರ್ ನಮ್ಮದು. ಹ್ಞೂ ಸರ್. ಹಾಂ, ಬನ್ನಿ ಸರ್. ಸರ್, ಎರಡು ಜನ ಬಂದಿರಿ ಸರ್ ಸಾಬ್ರು. ಹ್ಞೂ ಸರ್. ನೋಡಿ ಸರ್, ಪೂರ ಅನ್ಯಾಯ ಆಗ್ಯದ ಸರ್ ನಮ್ಗೆ. ಬರೀ ಸರ್, ನಾವು ಇವಾಗ ಬೀದಿಗೆ ಏನು ಸರ್, ಬೀದಿ ಬಿದ್ದು ಬಿಟ್ಟಿದ್ದೀವಿ. ನಮ್ಮ ಸಾಬ್ರೆಲ್ಲ ಇಲ್ಲಿ ನಮ್ಮ ಲೋಕಲ್ ಕಾರ್ಪೆಂಟ್ರ್ ಅವರೆಲ್ಲ, ಅಮ್ಮರು ಎಲ್ಲ ಬಂದು ನಿಂತು ಸಪೋರ್ಟ್ ಮಾಡಿದ್ರು ಸರ್ ನಮ್ಗೆ. ಸರ್, ಮುಂದೆ ಸರ್. ಸರ್, ನೋಡಿ ಸರ್, ಹೆಣ್ಮಕ್ಳಿಗೆಲ್ಲ ಒದ್ದಾನ ಸರ್ ಅಯ್ಯಪ್ಪ.
ಹೊಡೆದು ಬಿಟ್ಟಿದ್ದಾನಣ್ಣ ಹೆಣ್ಮಕ್ಳನ್ನ.
ನೋಡಿ ಸರ್, ದಯವಿಟ್ಟು ನಮ್ಗೆ ಪೂರ ಇದು ಮಾಡ್ಕೊಂಡ್.
ಅಣ್ಣ, ಅಣ್ಣ, ನೀವು ಇಲ್ಲ, ಬನ್ನಿ ಇಲ್ಲಿ. ಕಾರ್ಪೊರೇಟ್ರು ನಮ್ಮ ಹೆಣ್ಮಗಳು, ಅವಳಿಗೂ ಕೊಡ್ತೀನಿ, ಮೂರ್ತಿ ಅಂತ ನಮ್ಮ
ಹಲೋ, ನಮಸ್ತೆ ಅಣ್ಣ. ಹಾಂ ಅಣ್ಣ, ಅಣ್ಣ ಆರಾಮಿದ್ದೀನಿ. ಅದೇ ಇಲ್ಲಿ ಪೀಣ್ಯ ಗ್ರಾಮದಲ್ಲಿ ಅಣ್ಣ, HMT ward 38 ಇಲ್ಲಿ. ಇದು ನೋಡಿ, ಶಾಸಕರು ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ದೌರ್ಜನ್ಯ ಮಾಡಿದ್ರು.
ಹೌದು ಹೌದ್ರಣ್ಣ. ಹಾಂ ಹಾಂ ಅಣ್ಣ, ಒಂದು 50ರಿಂದ 60 ಕುಟುಂಬಗಳು ಇವತ್ತು ಬೀದಿಲಿದ್ದಾರಣ್ಣ
ಕಾಂಟ್ರಾಕ್ಟ್ ಬೇರೆಯವ್ರಿಗೆ ಎಲ್ಲಿ ಕೊಡ್ತಾನೆ, ಅವನೇ ಮಾಡ್ತಾನೆ.
ಯಾವ್ದೋ ಜಾಗ ಮಾಡ್ಕೊಂಡವ್ ನಾನು ಹಿಂದೆ
ಪಾಪ.
ಹಾಂ,
ಅವ್ರಿಗೆ.
ಜಾಗ ಮಾಡ್ತಾರೆ.
ಆಯ್ತಣ್ಣ, ಬನ್ನಿ ಅಣ್ಣ, ಒಂದು ನಿಮಿಷ ಇರ್ರಿ ಅಣ್ಣ, ಒಂದು ನಿಮಿಷ.
ಅಣ್ಣ ನಾರಾಯಣ ಸ್ವಾಮಿ ಅಂತ ಇಲ್ಲಿ ಕಾರ್ಪೊರೇಟರ್ ಅಣ್ಣ, ಪಕ್ಕದ ವಾರ್ಡು. ನಮಗೆ ಆ ಕಡೆ ಬರ್ತಾ ಇರ್ತೀವಿ ಅಣ್ಣ ಕನಕಪೀಠಕ್ಕೆಲ್ಲ ಗುರುಗಳ ಹತ್ರ. ಹಂಗಾಗಿ ಇವ್ರಿಗೆಲ್ಲ ಒಂದು 3 ದಿವಸ ಊಟ ತಿಂಡಿ ವ್ಯವಸ್ಥೆ, ಈಗ ಸೀಟ್ ಪೂರ್ತಿ 50 ಮನೆಯವ್ರಿಗೂ ಸೀಟೆಲ್ಲ ಕೊಡಿಸಿದೀವಣ್ಣ ಹಾಕ್ಕೊಳಕ್ಕೆ. ಇಲ್ಲಿ ನಿಂತೀವಿ. ಸಾಹೇಬರು ಬಂದರು, ನಮ್ಮ DK Suresh ಅಣ್ಣ ಬಂದರು. ಹಂಗಾಗಿ ಎಲ್ಲರೂ ನಾಯಕರು ಶಕ್ತಿ ಧೈರ್ಯ ತುಂಬಿದ್ರು. ತುಂಬ ಎದುರು ಬಿಟ್ಟಿದ್ರಣ್ಣ, ಒಂದು 3-4 ಜನ.
ಇಲ್ಲೇ ಉಳಿಸಿದ್ದೀವಿ ಅಂತ. ದುಡ್ಡು ತಿನ್ನೋ ಜನ ಇವರೇನು ಭಿಕ್ಷೆ ಬಿಡೋರು?
ಪಾಪಣ್ಣ ಎಲ್ಲ ನಾವು ಹೋಗ್ಲಿ, ಅವ್ರಿಗೆ 3 ದಿವಸ ಟೈಮ್ ಕೊಟ್ಟಿದ್ರು ಖಾಲಿ ಮಾಡೋರು ಅಂತ ಹೊಡೆದು ಬಿಟ್ಟಿದ್ರಣ್ಣ ಹೆಂಗಸ್ರಿಗೆ.
ದುಡ್ಡು ತಿನ್ನೋ ಜನ
ಅವನೇ MLAನೇ ಹೊಡೆದು ಬಿಟ್ಟಿದ್ದಾನೆ. ನೋಟಿಸ್ ಕೊಟ್ಟಿಲ್ಲ, ಪೊಲೀಸ್ನವ್ರಿಗೆ ಹೇಳಿಲ್ಲ, ಏನೂ ಮಾಡಿಲ್ಲ.
ತಪ್ಪಲದ್ದಿ ಬಿಡು, ಹಾಕ್ತೇನೆ ಮಾಡ್ತೀನಿ.
ಅವನೇ ಬಂದು ಅವನೇ ನೇರವಾಗಿ ಹೊಡೆದ್ಬಿಟ್ಟು ಆಚೆ ಹಾಕ್ಸಿದ್ದಾನೆ. ಹುಡುಗರು ಕರ್ಕೊಂಬಂದು
ಮಾಡಿಸ್ತೀವಿ
FIR ಆಗಿದೆ ಅಣ್ಣ, ಅಪ್ಸ್ಕೊಂಡಿದ್ದಾನೆ
ಆಗಿದೆ, FIR ಆಗಿದೆ.
FIR ಆಗಿದೆ,
ಆಗಲೇ 5 ದಿವಸದಿಂದ.
ಮಾಡಿಸ್ತೀವಿ ಮಾಡಿಸ್ತೀವಿ.
ಅಟ್ರಾಸಿಟಿ FIR ಆಗಿದೆ.
ನಾವು ರಾತ್ರಿ 11:30 12 ಗಂಟೆಗೆ ಸ್ಟೇಷನ್ ಮುಂದೆನೆ ಒಂದು 300 ಜನ ಕುಂತ್ಕೊಂಡು ಅಲ್ಲೇ ಊಟ ಮಾಡಿದ್ವಿ. FIR ಮಾಡಿದ್ಮೇಲೆ ಆಚೆ ಬಂದಿದ್ದಾನೆ.
ಅಣ್ಣ, ACP ಸರಿಯಾದ ಸೆಕ್ಷನ್ ಹಾಕಿಲ್ಲ, ಬರೀ ಜಾತಿ
ಬರ್ತೀವಣ್ಣ ಬರ್ತೀವಣ್ಣ, ಹೌದು
ಯಾಕೆ
ಕೊಡಿ ಲೀಡರ್ಗೆ
ನಮ್ಮ
ಸಾಹೇಬ್ರು ಕೊಡ್ತೀವಿ.
ದಲಿತ ಮುಖಂಡರು ಇದಾರೆ, ಕೊಡ್ತೀರಿ ಸಿದ್ದರಾಜ್ ಅಂತ ನಾನು
ಅಣ್ಣ ನಮಸ್ಕಾರ. ನಾನು
ಕಡಿಮೆ ಮಾತಾಡ.
ಈಗ ಆದಿಯಾಮ ಸಂಘದ ಪ್ರೆಸಿಡೆಂಟ್. ನಾನು ಈಗ ಮೊನ್ನೆನೇ ಬಂದು ನೈಟು ನಾವೆಲ್ಲ ಇವ್ರಿಗೆ ಧೈರ್ಯ ಕೊಟ್ಟಿದ್ವಿ. ನಮ್ಮ ಜೊತೆ ಲೋಕಲ್ ಲೀಡರ್ಸು ನಮ್ಮ ನಾರಾಯಣಸ್ವಾಮಿ ಮತ್ತು ನಮ್ಮ ವೇಲು ನಾಯ್ಕರು, ಅವ್ರ
ವೇಲು ನಾಯ್ಕರು.
ಇಲ್ಲ ಸಿದ್ದೇಗೌಡರು ಎಲ್ಲರೂ
ಮಿಸ್ಸಸ್ಸು ಅವರೆಲ್ಲ ಮಾಡಿದ್ದಾರೆ.
ಮಿಸಸ್ ಅಲ್ಲ,
ಸೇರ್ಕೊಂಡ್ವಿ.
ಪೆಂಡ ಕಾರ್ ಆಶಾ ಅವ್ರ ಕಾರ್ಪೊರೇಟರ್ ಅವರೆಲ್ಲ ಪೆಂಡಲ್ ಹಾಕ್ಕೊಟ್ಟು ಊಟದ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
ಕಾರ್ಪೊರೇಟರ್ ಆಶಾ ಸುರೇಶ್.
ಈಗ ನಾವು ಸಮಾಜ ಕಲ್ಯಾಣ ಇಲಾಖೆಯಿಂದ ಫುಡ್ ಐಟಮ್ಸ್ ಕೊಡ್ತಾ ಇದ್ವಿ.
ಇಲ್ಲ, ನಮ್ಮ ಸಿದ್ದೇಗೌಡರು ಸೀಟ್ ಕೊಡಿಸಿರು.
ಧನ್ಯವಾದಗಳು.
ಆಯ್ತು, ನಮಸ್ಕಾರ.
ಆಯ್ತಣ್ಣ, ನಮಸ್ಕಾರ ರೇವಣ್ಣ.
ಮನೆಯವ್ರಿಗೂ ಕಳಿಸ್ತೀವಿ. ನಮ್ಮ ಮಾಮೂಲಿ ಸಣ್ಣ ಹೋಟ್ಲ್ ಇಲ್ಲ ನಮ್ಮ ಮನೆಗೆ
ನನಗೆ
ಕ್ಲೀನ್ ಮಾಡ್ಕೊಂಡವ್ರ
ಅಣ್ಣ ಎಲ್ಲ ಯಾರು ಇಲ್ಲ ಅಣ್ಣ,
ಊಟ ಎತ್ಕೊಡೋದು
ಏಕಾಏಕಿ
ಯಾವರು ಒಂದ್ ಮಗು ಮಿಸ್ ಆಗ್ಬಿಟ್ಟಿದೆ, ಜೋಳಿಗೆಲ್ಲಿದೆ. ಅಲ್ಲಿ ಬಟ್ಟೆ ಹೊತ್ಕೊಂತಾರೆ, ಹಂಗೆ ತಳ್ತಾ ಇದಾರೆ. ಅಮ್ಮ ಬಟ್ಟೆ ಒಗೆದ್ಬಿಟ್ಟು ಓಡ್ ಬಂದೈತೆ. ಇವರು ಪಾತ್ರೆ ಸಾಮಾನು ಆಚೆ ಹಾಕ್ಬಿಟ್ರು. ಮಗು ಜೋಳಿಗೆಲ್ಲಿ ಇರೋದು ನೋಡೇ ಇಲ್ಲ, ನಾನು ಹಂಗೆ ತಳ್ತೀನಿ. ಪಾಪ ಇನ್ನೊಂದ್ ಚೂರ ಎಮ್ಮ ಬರ್ಲಿಲ್ಲ, ಮಗು ಇಲ್ಲ.
ಮಗು ಬದುಕುತ್ತಾನೆ.
ಓ ಏನಾಗಿಲ್ಲ, 4 ತಿಂಗಳು ಮಗುನಣ್ಣ.
ಎಲ್ಲ ಅಣ್ಣ, 5 ತಿಂಗಳು ಮಗು, 3 ತಿಂಗಳು ಮಗು, ಆಮೇಲೆ ಸ್ಕೂಲ್ ಬುಕ್ಕು, ಬ್ಯಾಗು, ಡ್ರೆಸ್ಸು.
ಇರೋ ಉಳಿದು
ಆಯ್ತು, ಧೈರ್ಯವಾಗಿರಿ.
ನೋಡೋಣ ಹಂಗೆ.
ಇಲ್ಲಿ ಈ ಯಾದಗಿರಿ ಕಡೆಯಿಂದ ಬಂದಂಥ ಕಾರ್ಮಿಕರಿಗೆ ಇವನು ನಮ್ಮ ಧರ್ಮಾವತಿ ಮಾಡಿ ನಿನ್ನೆ ನೋಡಿದೆ, ಬಂದಿದ್ದೀನಿ ಇಲ್ಲಿ. ಸೆಕ್ಷನ್ಗಳು ಸರಿಯಾಗಿ ಹಾಕಿಯಪ್ಪ, FIR ಹಾಕೋದೇ ಮುಖ್ಯ ಅಲ್ಲ. MLA ಆದರೆ ಬೇರೆ ರೀತಿ, ಅವನ ಜೊತೆ ಬಂದಿರೋಲ್ಲ ಗೂಂಡಗಳು. ಆಮೇಲೆ ಜಾಗಕ್ಕೂ ಅವನಿಗೂ ಸಂಬಂಧ ಇಲ್ಲ. Land belongs to BDA. How can you enter the others land as if is one of? ಆಮೇಲೆ ಬರೋ ಇದನ್ನು ತೊಗೊಂಬಂದು ಅದೇನು JCB ತೊಗೊಂಬಂದು ಮನೆಯೆಲ್ಲ ನುಗ್ಗಿ ಎಲ್ಲ ಗಲಾಟೆ ಮಾಡಿದ್ದಾನೆ, ಒದ್ದಿದ್ದಾನೆ. ಸೆಕ್ಷನ್ಗಳು ಸರಿಯಾಗಿ ಹಾಕ್ಯಪ್ಪ.
R&S ಬರೀ ಜಾತಿ ನಿಂದನೆ ಹಾಕಿದ್ದೀರಾ.
ನಮ್ಮದೇ ಅಲ್ಲ, ಬೇರೆ ಬೇರೆ.
R&S G, section G.
ಮಾತಾಡಲಿ, ಮಾತಾಡೋ. ನಮ್ಮ ಲೀಡ್ರು ಪೀಣ್ಯ ಭಾಗದಲ್ಲಿ ಇವತ್ತು ದುಡಿದು ತಿಂತಾ ಇರ್ತಕ್ಕಂಥ ಕಾರ್ಮಿಕ ವಿಭಾಗದ ಜನರಿಗೆ ತೊಂದರೆ ಆಗಿದೆ ಅಂತ ಹೇಳಿ ನಾನು ಬರ್ತಾ ತಕ್ಷಣ ನಾನು ಮಾತಾಡ್ಸೋಣ, ಏನು ಇಲ್ಲಿ ಈ ಅನಾಹುತ ಆಗಿದೆ, ದಾಂಧಲೆ ಆಗಿದೆ, ಇದು ಕಾರಣ ಯಾರು ಅನ್ನೋದು ತಿಳಿದ ಮೇಲೆ ನಿಮ್ಮನ್ನು ನೋಡಬೇಕು, ಮಾತಾಡಿಸ್ಬೇಕು ಅಂತ ನಮ್ಮ ಯಾದಗಿರಿ ಗೌಡ ಗಂಡವನ
ವೇಣುಗೋಪಾಲ್
ಪಾಟೀಲ್, ರಾಮನಗೌಡ, ರಂಗನಗೌಡ ಪಾಟೀಲ್ ಅಂತ ನಿಮ್ಮ ಏರಿಯಾದವರು. ನನಗೆ ಜಿಲ್ಲಾದ್ಯಂತನೂ ಜನ ಇದ್ದಾರೆ. ನಮ್ಮ ಅನೇಕ ಜನ ಕರಿಯಪ್ಪ ಇದರಲ್ಲಿದ್ದಾರೆ, ಸಂಜಯ್ ನಗರದಲ್ಲಿ ಅಲ್ಲೊಂದು ಫ್ಯಾಮಿಲಿ. ಒಬ್ಬನ್ನ ಮೆಂಬರು ಮಾಡಿದ್ದೆ ನಾನು. MLA, ನಾನು ಡಿಸ್ಟ್ರಿಕ್ಟ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಇದ್ದಾಗ ನಗರಸಭಾ ಸದಸ್ಯರು ಮಾಡಿದ್ದೆ ಒಬ್ಬನ್ನ. ಇದು ದಾಸರಳ್ಳಿ ಏರಿಯಾದಲ್ಲಿ ಒಬ್ಬನ್ನ ಮೆಂಬರು ಮಾಡಿದ್ದೆ ಅದರಲ್ಲಿ. ಈಗ ಬರ್ತಿದ್ದಾರೆ.
ಇಲ್ಲಿ 5,000 ಜನ ಓಟ್ ಹಾಕ್ಸಿದ್ದಾರೆ.
ಒಬ್ಬನ ಮೆಂಬರ್ ಮಾಡಿದ್ದೆ ಅಂದರೆ ನಗರಸಭೆ ಮಾಡ್ತಿದ್ದಾರೆ.
ನಗರಸಭೆ.
ನಾನೇ ಅಧ್ಯಕ್ಷನಾಗಿ 12 ವರ್ಷ ಆಯಿತು ನಾನು ಮಾಡಿದ್ದೆ. ಇರಲಿ, ನಿಮ್ಗೆ ಆಗಿರ್ತಕ್ಕಂಥ ತೊಂದರೆಗೆ ನಮ್ಮ ಕೂಡ ನಿಮ್ಮ ಜೊತೆಲಿ ಭಾಗಿಯಾಗಿದ್ದೇವೆ. ಸಿದ್ದರಾಜ್ ಇರ್ಬೋದು, ಸಿದ್ದರಾಮಯ್ಯ ಇರ್ಬೋದು, ಇನ್ನೂ ಇಬ್ಬರು ಕಾರ್ಪೊರೇಟರ್ಗಳು, ಅಲ್ಲಿ ವೇಲು
ವೇಲು ಅಣ್ಣ,
ವೇಲಣ್ಣ,
ಇರ್ಬೋದು, ಮೋಹನ್
ಮೋಹನ್,
ನಮಗೆಲ್ಲ ನಮ್ಮ ಸಿದ್ದೇಗೌಡ
ಇರ್ಬೋದು, ಎಲ್ಲರೆಲ್ಲರೂ.
ಸಿದ್ದೇಗೌಡರು,
ಇದೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಸುರೇಶ್, DK Suresh ಕೂಡ ಬಂದು ನಿಮ್ಮ ಬಗ್ಗೆ ಸಹಬಾಧಿ ತೋರಿಸಿದ್ರು.
ಸುರೇಶ್ ಅಣ್ಣ,
ನಮ್ಮ ಹನುಮಂತರಾಯಪ್ಪನ ಮಗಳು ಸುಷ್ಮಾ ನಮ್ಮ ಹುಡುಗಿ, ಆ ಹೆಣ್ಮಗಳು ನಮ್ಮ ಮಗಳಿದ್ದಂಗೆ
ಹನುಮಂತರಾಯಪ್ಪರು ಬಂದಿದ್ದಾರೆ.
ಸುಷ್ಮಾ.
ಅವಳು ಬಂದಿರ್ತಾಳೆ. ಎಲ್ರಿಗೂ ಹೇಳ್ತೀನಿ, ನಿಮ್ಗೆ ಏನು ಸಹಾಯ ಬೇಕು ನಾನು ಮಾಡ್ತೀನಿ. ನಾನು ಕೂಡ ಇದಕ್ಕೆ ಸಹಾಯ ಮಾಡ್ತೀನಿ. ಇವತ್ತು ನನ್ನ ಕೈಲಿ ಕೊಡಿಸ್ತೀನಿ ಇದು. ನಾನು ನೀವು ತಂದಿರೋದು ನಾನು ಕೊಡೋದಿಲ್ಲ, ನಾನೇ ತಂದು ನಾನು ಒಂದು ದಿವಸ ಸಹಾಯ ಮಾಡ್ತೀನಿ. ಒಂದು ದಿವಸ ಊಟ ಹಾಕೋದ್ರಲ್ಲಿ ಏನು ತೊಂದರೆ ಇಲ್ಲ. ನಿಮಗೆ ಇದನ್ನು ಜಾಗ್ರತೆ, ನಿಮಗೆ ಯಥಾಸ್ಥಿತಿಗೆ ಬರಲಿ. ನೀವೆಲ್ಲ ನಿತ್ಯ ನಿಮ್ಮ ಜೀವನ ನಡೆಸೋದಕ್ಕೆ ಏನೇನು ಸೌಕರ್ಯ ಬೇಕೋ ಮಾಡ್ಕೊಡೋಣ. ನಿಮ್ಮ ಜೊತೆ ನಾವಿದ್ದೇವೆ. ಇದರಲ್ಲಿ ರಾಜಕೀಯ ಆಗಲಿ ಬೇಡ.
ನಿಮಗೋಸ್ಕರ ಇದು ಅಷ್ಟಲ್ಲ, ಅದು ಹೆಣ್ಮಕ್ಳನ್ನ ಉಪಯೋಗಿಸ್ಕೊಂಡು ಮಾಡಿರೋ ಕೆಲಸ ನೋಡಿದ್ರೆ ಚೀತು ಅಂತ ಇದು ಒಂದು ಮರ್ಯಾದೆ ಇಲ್ಲ. ಅದೆಲ್ಲ ನಿಮ್ಮ ಹತ್ರ ಮಾತಾಡೋದಲ್ಲ, ನಾವು ಮಾತಾಡ್ಕೊತೀವಿ. ಆದ್ರೆ ಇವತ್ತು ಇಷ್ಟು ಜನ ನಿಮ್ಮ ಪರವಾಗಿರೋದು, ರಾತ್ರಿ 11 ಗಂಟೆವರೆಗೂ ಇವರೆಲ್ಲ ಇದ್ದು ನಿಮಗೆ ಅನುಕಂಪ ತೋರಿಸಿ ನಿಮ್ಮ ಜೊತೆಲೇ ಇದ್ದು ನೋಡ್ಕೊಳ್ಳೋದು, ಆಶಾಗಳು ವೇಣು ಇರ್ಬೋದು, ಎಲ್ಲರೂ ಸೇರಿ ಮಾಡಿದ್ದು ಅಂತೇಳಿ ಅವ್ರಿಗೂ ಧನ್ಯವಾದ ಹೇಳ್ತೀನಿ.
ರಾತ್ರಿ ಇಲ್ಲೇ ಮಲಗಿದ್ವಣ್ಣ.
ನಿಮಗೂ ಒಳ್ಳೇದಾಗಲಿ. ಪೂರ್ಣ ಪ್ರಮಾಣದಲ್ಲಿ ಇದಕ್ಕೆ ಏನೇನಾಗಬೇಕು ಎಲ್ಲ ಮಾಡ್ತಾರೆ. ನಿಮ್ಮ ಜೊತೆ ನಾನು ಇರ್ತೇನೆ. ನಿಮ್ಮ ಜೊತೆ ಮಾತಾಡ್ತೀನಿ. ಜಮೀನ್ ಹತ್ರ ಜಮೀನು ಕರ್ಕೊಂಬಂದ್ರೆ ಅವನು ಸ್ವಲ್ಪ ಸಹಾನುಭೂತಿ ಇದೆ, ಅವನು ಸ್ವಲ್ಪ ಸಹಾಯ ಮಾಡ್ತಾನೆ. DK ಅವ್ರನ್ನ ಕರ್ಕೊಂಡ್ಬರ್ತಾನೆ, ಇಷ್ಟು ಮಾಡ್ಕೊಡ್ತಾರೆ. ನಾನು ಒಂದು ದಿವಸ ನಿಮ್ಗೊಂದು ಊಟದ ವ್ಯವಸ್ಥೆ ಮಾಡ್ತೀನಿ, ಆಗ್ಬೋದಾ? ಇದೇನೆ
ಧನ್ಯವಾದಗಳು ರೇವಣ್ಣ ಸಾಹೇಬ್ರಿಗೆ, ಅವ್ರು ಕರ್ಕೊಂಬಂದಂತ ನಮ್ಮ ಯುವ ಮುಖಂಡರಿಗೆ,
ನಿಮ್ಮ ನಿಮ್ಮ ಕಾರ್ಯಕರ್ತರ ಮುಂದೆ ಹೋಗೋ ಬರೋ.
ಇಲ್ಲ, ನಾನು ಶಿಷ್ಯ.
ನಮ್ಮ ಆಸಕ್ತರಿಗೆ ಎಲ್ರಿಗೂ ಧನ್ಯವಾದಗಳು.
ನಾನು ಹೇಳ್ದೆ APMC member ಮಾಡಿ ಆರ್ಡರ್ ತಗೋ ಅಂತ ಬಂದು ಹೇಳಿದ್ರು ನನಗೆ ಗಾಡ್ ಫಾದರು.
ಒಳ್ಳೇದಾಗ್ಲವ್ವ. ನೋಡಮ್ಮ.
ಬನ್ನಿ ಬನ್ನಿ.
Thanks.